ಉತ್ತಮ ಗೃಹಿಣಿ ಅಂದರೆ ಯಾರು? ಅವಳ ಗುಣಲಕ್ಷಣಗಳು. ಈ ಗುಣಗಳಿದ್ದರೆ ಅವಳು ನಿಜವಾದ ಉತ್ತಮ ಗೃಹಿಣಿ. ಮನೆಯ ಶಾಂತಿಗೆ ಕಾರಣವಾಗುವ ಮಹಿಳೆ. ಉತ್ತಮ ಗೃಹಿಣಿಯ ಶಕ್ತಿ ಯಾರಿಗೂ ಕಾಣಿಸಲ್ಲ. ಮನೆ ದೊಡ್ಡದಾದ್ರೆ ಸಾಕಾ? ಹಣ ಜಾಸ್ತಿ ಇದ್ರೆ ಸಾಕಾ? ಇಲ್ಲ. ಮನೆಯೊಳಗೆ ಶಾಂತಿ ಇರಬೇಕಾದ್ರೆ ಒಬ್ಬ ಉತ್ತಮ ಗೃಹಿಣಿ ಇರಲೇಬೇಕು. ಉತ್ತಮ ಗೃಹಿಣಿ ಅಂದರೆ ಕೇವಲ ಅಡುಗೆ ಮಾಡುವವಳು ಅಲ್ಲ, ಅವಳು ಮನೆಯ ಮನಸ್ಸು. ಅವಳ ಗುಣಗಳು ಮನೆತನದ ಭವಿಷ್ಯವನ್ನು ರೂಪಿಸುತ್ತವೆ. ಮೊದಲನೇ ಗುಣ ಅಂದರೆ ಸಹನೆ. ಸಹನೆ ಅವಳ ದೊಡ್ಡ ಆಭರಣ. ಎಲ್ಲ ದಿನಗಳು ಒಂದೇ ತರಹ ಇರಲ್ಲ, ಆದರೆ ಅವಳು ಪ್ರತಿದಿನವೂ ಸಮಾಧಾನದಿಂದ ಎದುರಿಸುತ್ತಾಳೆ. ಸಹನೆ ಇದ್ದ ಮನೆ ಸದಾ ಸುರಕ್ಷಿತ. ಎರಡನೇ ಗುಣ ಅಂದರೆ ಮಾತಿನಲ್ಲಿ ಮಿತ. ಶಾಂತಿಯ ಗುಟ್ಟು. ಅವಳು ಮಾತಾಡ್ತಾಳೆ, ಆದರೆ ನೋವು ಕೊಡೋ ಮಾತಾಡಲ್ಲ. ಅವಳ ಮಾತು ಬೆಂಕಿ ಅಲ್ಲ, ಬೆಳಕು. ಮೂರನೇ ಗುಣ ಮನೆಯವರನ್ನೆಲ್ಲ ಒಂದಾಗಿ ಕಟ್ಟೋ ಶಕ್ತಿ. ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ಲರ ನಡುವೆ ಸಮತೋಲನ ಕಾಯೋದು ಸುಲಭ ಅಲ್ಲ. ಆದರೆ ಉತ್ತಮ ಗೃಹಿಣಿ ಸೇತು ಆಗ್ತಾಳೆ, ಗೋಡೆ ಅಲ್ಲ. ನಾಲ್ಕನೇ ಗುಣ ಸಣ್ಣ ವಿಷಯದಲ್ಲೂ ಸಂತೋಷ ಹುಡುಕೋದು. ಐಷಾರಾಮಿ ಇರಬಹುದು ಅಥವಾ ಇರದೇ ಇರಬಹುದು, ಆದರೆ ಅವಳ ಮುಖದ ನಗು ಮನೆಯ ಬೆಳಕು. ಸಂತೋಷ ಹಣದಿಂದ ಅಲ್ಲ, ಮನಸ್ಸಿನಿಂದ. ಐದನೇ ಗುಣ ಮಕ್ಕಳಿಗೆ ಮೊದಲ ಗುರು. ಶಾಲೆಗೆ ಹೋಗೋದಕ್ಕೂ ಮೊದಲು ಮಗುವಿಗೆ ಜೀವನ ಕಲಿಸುವವಳು ತಾಯಿ. ಅವಳ ನಡವಳಿಕೆ ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತದೆ. ಆರನೇ ಗುಣ ಗಂಡನಿಗೆ ಬಲವಾದ ಬೆಂಬಲ ಕೊಡೋದು. ಅವನು ಸೋತಾಗ ಧೈರ್ಯ, ಅವನು ಗೆದ್ದಾಗ ಹೆಮ್ಮೆ. ಉತ್ತಮ ಗೃಹಿಣಿ ಗಂಡನ ನೆರಳು, ನೆರಳಲ್ಲ ಬೆಳಕು. ಏಳನೇ ಗುಣ ಹಣದ ಮೌಲ್ಯದ ಅರಿವು. ಅವಳು ದುಡ್ಡು ಕಳೆದು ಹಾಕಲ್ಲ, ಹಣಕ್ಕೆ ವಂಚಕಿ ಕೂಡ ಅಲ್ಲ. ಅಗತ್ಯಕ್ಕೆ ಖರ್ಚು, ಭವಿಷ್ಯಕ್ಕೆ ಉಳಿವು. ಎಂಟನೇ ಗುಣ ತನ್ನನ್ನು ಮರೆಯದೆ ಕುಟುಂಬವನ್ನು ನೋಡಿಕೊಳ್ಳುವುದು. ಉತ್ತಮ ಗೃಹಿಣಿ ಅಂದರೆ ತನ್ನನ್ನೇ ತ್ಯಾಗ ಮಾಡುವವಳು ಅಲ್ಲ, ಅವಳು ತನ್ನ ಆರೋಗ್ಯ, ಗೌರವ, ಆತ್ಮಸ್ಥೈರ್ಯವನ್ನು ಕಾಪಾಡಿಕೊಳ್ಳುತ್ತಾಳೆ. ಒಂಬತ್ತನೇ ಗುಣ ದೇವರು ಮತ್ತು ಸಂಸ್ಕಾರಕ್ಕೆ ಗೌರವ. ಅವಳ ನಂಬಿಕೆ ಮನೆಯೊಳಗೆ ಧೈರ್ಯ ತರುತ್ತದೆ. ಪೂಜೆ ಅಲ್ಲ, ಪವಿತ್ರ ಚಿಂತನೆ ಮುಖ್ಯವಾಗಿರುತ್ತದೆ. ಉತ್ತಮ ಗೃಹಿಣಿಯ ಶ್ರಮ ಎಲ್ಲರಿಗೂ ಕಾಣಿಸಲ್ಲ, ಆದರೆ ಅವಳು ಇಲ್ಲದ ಮನೆ ಎಲ್ಲವನ್ನೂ ಹೊಂದಿದ್ದರೂ ಖಾಲಿ. ಈ ಗುಣಗಳಲ್ಲಿ ಒಂದಾದರೂ ನಿಮ್ಮಲ್ಲಿ ಇದ್ದರೆ ನೀವು ಈಗಾಗಲೇ ಉತ್ತಮ ಗೃಹಿಣಿ. ಈ ವಿಡಿಯೋ ಯಾರಿಗಾದರೂ ನೆನಪಿಸಬೇಕಾದ್ರೆ ಒಮ್ಮೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ.